ಇದರ ಅರ್ಥ ಏನ್ ಅನಿಸ್ತದ ಅಂದ್ರ, ಅಷ್ಟೆಲ್ಲ ಅವರು IAS KAS ಆಗಿ ಅಲ್ಲಿ KPSC ಆಗಿ ಬಂದಿರ್ತಾರೆ. ಅವ್ರಿಗೆ ಕನ್ನಡ ಟ್ರಾನ್ಸ್ಲೇಷನ್ ಬರಂಗಿಲ್ಲ ಅಂತ ನಮಗೇನು ಅನ್ಸಂಗಿಲ್ಲ. ಅದರ ಪರ್ಪಸ್ ಬಡವರು ಒಂದು ಎರಡು ಅನ್ನ ಹಾಕು ಅನ್ನುವಂಥ ಮಕ್ಕಳು ನಮಗೆ ದುಡ್ಡು ಎಲ್ಲಿ ಕೊಡ್ತಾರ? ಅದಕ್ಕೆ ಇವರಿಗೆ ಫೇಲ್ ಮಾಡ್ಬೇಕನ್ನುವಂಥ ದುರುದ್ದೇಶದಿಂದ ಆ ಕನ್ನಡ ಟ್ರಾನ್ಸ್ಲೇಷನ್ ತಪ್ಪ್ಯಾರ ಅಂತ ನನಗೆ ಅನಿಸ್ತಾ ಇದೆ.
ಓಕೆ.
ಮುಖ್ಯಮಂತ್ರಿಗಳು ಹೇಳಿದ್ರು, KPSC ಸ್ವಾಯತ್ತ ಸಂಸ್ಥೆ, ನಮಗೇನ್ ಮಾಡಕ್ ಬರಂಗಿಲ್ಲ ಅಂತ ಹೇಳಿದ್ರು. ಇರ್ಲ್ರಿ, ಈ ಕಾನೂನನ್ನ ಕೈಯಾಗ ತಗೊಳಕ್ ಬರ್ತದೆ ನಮ್? ಈಗ ಒಬ್ಬ ಮುಖ್ಯಮಂತ್ರಿ ಆಗ್ಲಿ ಅಥವಾ ಜಡ್ಜ್ ಆಗ್ಲಿ ಕೊಲೆ ಮಾಡಕ್ ಬರ್ತದನೋ? ಕೊಲೆ ಮಾಡಿದ್ರ ಅದು ಕಾನೂನು ಬಾಹಿರನಲ್ಲ. ಇವರು KPSC ಅವರು ಬರೇ ಒಂದು ಕೊಲೆ ಮಾಡಿಲ್ಲ, 7 ಕೋಟಿ ಕನ್ನಡಿಗರ ಭಾಷೆಯನ್ನ ಕೊಲೆ ಮಾಡಿದ್ದಾರೆ.
ಓಕೆ.
ಅದಕ್ಕೆ ತಾವು ದಯಮಾಡಿ ದಯಮಾಡಿ re exam ಕಂಡಕ್ಟ್ ಮಾಡ್ರಿ ಅನ್ನುವಂಥದ್ದನ್ನ ಬಡವರ ಪರ, ರೈತ ಮಕ್ಕಳು, ಕೂಲಿಕಾರ ಮಕ್ಕಳು, ದಲಿತ ಮಕ್ಕಳು, ಉತ್ತರ ಕರ್ನಾಟಕ ಈ ಕಡೆ ಹಳ್ಳಿ ಒಳಗ ಬಂದ ಕಷ್ಟಪಟ್ಟು ಎಕ್ಸಾಮ್ ಬರ್ದಿರ್ತಾರೆ, ತಮ್ಮ ತಾಯಿ ತಂದೆಯನ್ನ ಮುಪ್ಪಿನ ಕಾಲಕ್ಕೆ ಸಾಕ್ಬೇಕನ್ನುವಂತ ದೃಷ್ಟಿ ಒಳಗ ಅವರಿಗೆ ಅನ್ಯಾಯ ಮಾಡಬೇಡ್ರಿ, ಇನ್ನೊಮ್ಮೆ ರೀಕಂಡಕ್ಟ್ ಮಾಡ್ರಿ ಅನ್ನುವಂತ ಆಗ್ರಹವನ್ನ ಮಾಡ್ತೀನಿ.
ಸರಿ.
ನಾ 59 ತಪ್ಪಾದಾಗ ನೀವು ಇದರ ಅರ್ಥ ಏನ್ ಅನಿಸ್ತದ ಅಂದ್ರ, ಅಷ್ಟೆಲ್ಲ ಅವರು IAS KAS ಆಗಿ ಅಲ್ಲಿ KPSC ಆಗಿ ಬಂದಿರ್ತಾರೆ.
ಆಯ್ತು, ಹೇಳಿದ್ರಲ್ಲ.
ಅವ್ರಿಗೆ ಕನ್ನಡ ಟ್ರಾನ್ಸ್ಲೇಷನ್ ಬರಂಗಿಲ್ಲ ಅಂತ ನಮಗೇನು ಅನ್ಸಂಗಿಲ್ಲ. ಅದರ ಪರ್ಪಸ್ ಬಡವರು ಒಂದು ಎರಡು ಅನ್ನ ಹಾಕು ಅನ್ನುವಂಥ ಮಕ್ಕಳು ನಮಗೆ ದುಡ್ಡು ಎಲ್ಲಿ ಕೊಡ್ತಾರ? ಅದಕ್ಕೆ ಇವರಿಗೆ ಫೇಲ್ ಮಾಡ್ಬೇಕನ್ನುವಂಥ ದುರುದ್ದೇಶದಿಂದ ಆ ಕನ್ನಡ ಟ್ರಾನ್ಸ್ಲೇಷನ್ ತಪ್ಪ್ಯಾರ ಅಂತ ನನಗೆ ಅನಿಸ್ತಾ ಇದೆ.
ಓಕೆ.
ಮುಖ್ಯಮಂತ್ರಿಗಳು ಹೇಳಿದ್ರು, KPSC ಸ್ವಾಯತ್ತ ಸಂಸ್ಥೆ, ನಮಗೇನ್ ಮಾಡಕ್ ಬರಂಗಿಲ್ಲ ಅಂತ ಹೇಳಿದ್ರು. ಇರ್ಲ್ರಿ, ಈ ಕಾನೂನನ್ನ ಕೈಯಾಗ ತಗೊಳಕ್ ಬರ್ತದೆ ನಮ್? ಈಗ ಒಬ್ಬ ಮುಖ್ಯಮಂತ್ರಿ ಆಗ್ಲಿ ಅಥವಾ ಜಡ್ಜ್ ಆಗ್ಲಿ ಕೊಲೆ ಮಾಡಕ್ ಬರ್ತದನೋ? ಕೊಲೆ ಮಾಡಿದ್ರ ಅದು ಕಾನೂನು ಬಾಹಿರನಲ್ಲ. ಇವರು KPSC ಅವರು ಬರೇ ಒಂದು ಕೊಲೆ ಮಾಡಿಲ್ಲ, 7 ಕೋಟಿ ಕನ್ನಡಿಗರ ಭಾಷೆಯನ್ನ ಕೊಲೆ ಮಾಡಿದ್ದಾರೆ.
ಓಕೆ.
ಅದಕ್ಕೆ ತಾವು ದಯಮಾಡಿ ದಯಮಾಡಿ re exam ಕಂಡಕ್ಟ್ ಮಾಡ್ರಿ ಅನ್ನುವಂಥದ್ದನ್ನ ಬಡವರ ಪರ, ರೈತ ಮಕ್ಕಳು, ಕೂಲಿಕಾರ ಮಕ್ಕಳು, ದಲಿತ ಮಕ್ಕಳು, ಉತ್ತರ ಕರ್ನಾಟಕ ಈ ಕಡೆ ಹಳ್ಳಿ ಒಳಗ ಬಂದ ಕಷ್ಟಪಟ್ಟು ಎಕ್ಸಾಮ್ ಬರ್ದಿರ್ತಾರೆ, ತಮ್ಮ ತಾಯಿ ತಂದೆಯನ್ನ ಮುಪ್ಪಿನ ಕಾಲಕ್ಕೆ ಸಾಕ್ಬೇಕನ್ನುವಂತ ದೃಷ್ಟಿ ಒಳಗ ಅವರಿಗೆ ಅನ್ಯಾಯ ಮಾಡಬೇಡ್ರಿ, ಇನ್ನೊಮ್ಮೆ ರೀಕಂಡಕ್ಟ್ ಮಾಡ್ರಿ ಅನ್ನುವಂತ ಆಗ್ರಹವನ್ನ ಮಾಡ್ತೀನಿ.
ಸರಿ.
ನಾ 59 ತಪ್ಪಾದಾಗ ನೀವು.
ಆಯ್ತು, ಹೇಳಿದ್ರಲ್ಲ.